Hello friends, ನಮಸ್ತೆ. Welcome back to our YouTube channel.
ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಹೋಳಿಗೆನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಮಾಡ್ಬೋದು. ಇದು ತುಂಬಾ ಈಸಿ ರೆಸಿಪಿ, ಹಾಗೆ ತುಂಬ ರುಚಿಕರವಾದ ರೆಸಿಪಿ ಕೂಡ ಹೌದು. ಉತ್ತರ ಕರ್ನಾಟಕದಲ್ಲಿ ಪ್ರತಿ ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ಇದನ್ನು ಮಾಡ್ತಾರೆ, ಮಿಸ್ಸೇ ಮಾಡಲ್ಲ. ಸೌತ್ ಕಡೆ ಇದನ್ನು ಮಾಡೋದು ಸ್ವಲ್ಪ ಕಡಿಮೆ, ನಾರ್ತ್ ಸೈಡ್ ಅಂತೂ ಕಂಪಲ್ಸರಿ ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ, ಮಾಡೋದು ಕೂಡ ತುಂಬಾ ಈಸಿ. ನಾನು
ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಕಡಲೆ ಬೀಜದ ಒಬ್ಬಟ್ಟು. ತುಂಬ ಈಸಿ ಕೂಡ. ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋಗೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ಇಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಇಲ್ಲಿ ಕಲಿಸ್ಕೊಂಡು ಇಟ್ಕೋಬೇಕು. ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನಾವೇನು ತೊಗರಿಬೇಳೆ ಒಬ್ಬಟ್ಟು, ಕಾಯಿ ಹೋಳಿಗೆ, ಹಾಗೆ ಬೇರೆ ಥರ ಹೋಳಿಗೆ ಮಾಡ್ತೀವಿ ಅಲ್ವಾ, ಆ ರೀತಿ ಆಯಿಲ್ನ ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೋಬಾರ್ದು. ಚಪಾತಿನ ಯಾವ ರೀತಿ ಕಲಿಸ್ಕೊತೀವೋ ಆ ರೀತಿ ಕಲಿಸ್ಕೋಬೇಕು. ಇಲ್ಲಿ ನಾನು 2 ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ರವೆನೂ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಚಿರೋಟಿ ರವೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕಷ್ಟೇ, ಇನ್ನೂ ಸ್ವಲ್ಪ ಮೆತ್ತು ಮೆತ್ತಗಿರಲ್ಲ, ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾವು ಇದನ್ನು ಏನು ಚಪಾತಿ ಹಿಟ್ಟು ಕಲಿಸ್ಕೊತೀವಿ ಅಲ್ವಾ, ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಎಣ್ಣೆ ಏನೂ ಯೂಸ್ ಮಾಡಬೇಡಿ, ನೀರನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಇವಾಗ ಇದು ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ, ಅಂದರೆ ತುಂಬ ಸಾಫ್ಟು ಬೇಡ, ತುಂಬ ಗಟ್ಟಿನೂ ಬೇಡ. ನಾರ್ಮಲ್ ಚಪಾತಿ ಹಿಟ್ಟು ಯಾವುದು ಕಲಿಸ್ಕೊತೀವಲ್ವ ಅಷ್ಟಿದ್ರೆ ಸಾಕು. ನೋಡಿ, ಈ ರೀತಿ ಬೆಳ್ಳಿಂದ ಪ್ರೆಸ್ ಮಾಡಿದ್ರೆ ಈ ರೀತಿ ಒಳಗಡೆ ಹೋಗಬೇಕು, ಇಷ್ಟು ಸಾಫ್ಟಾಗಿರಲಿ. ಇವಾಗ ಇದನ್ನು 1-2 ಅವರ್ಸ್ ಬಿಡೋಣ. ಅಷ್ಟರಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಶೇಂಗಾನ ತೊಗೊಂಡಿದ್ದೀನಿ, ಕಡಲೆ ಬೀಜನ. ಒಂದು ಪಾತ್ರೆನ ಇಟ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾನು ಒಂದು ಬೌಲ್ ಆಗುವಷ್ಟು ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು 10ರಿಂದ 15 ನಿಮಿಷಗಳ ಕಾಲ ಹುರ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳೋದ್ರಿಂದ ಶೇಂಗಾ ತುಂಬ ಕಪ್ಪಗಾಗುತ್ತೆ, ಹಾಗೆ ಒಳಗಡೆ ಎಲ್ಲ ಹಸಿ ಇರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಒಂದು 10ರಿಂದ 15 ನಿಮಿಷ ಇದನ್ನು ಹುರ್ಕೊಂಡ್ರೆ ಒಳಗಡೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಸಿಪ್ಪೆನೂ ಕೂಡ ತುಂಬ ಈಸಿಯಾಗಿ ಬಿಟ್ಕೊಂಡು ಬರುತ್ತೆ. ಇವಾಗ ನೋಡಿ, ಇದು ಆಗಿದೆ. ಇವಾಗ ನಾನು ಅದೇ ಪಾತ್ರೆಗೆ ಕಡಲೆ ಬೀಜನ ಎತ್ಕೊಂಡು ಒಂದು ಬೌಲ್ನಲ್ಲಿ ಕಾಲು ಭಾಗದಷ್ಟು ನಾನು ಎಳ್ಳನ್ನು, ಕಪ್ಪು ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಹಾಕಿದ್ರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ. ಕಪ್ಪು ಎಳ್ಳು ಬದಲು ನೀವು ಬಿಳಿ ಎಳ್ಳನ್ನು ಕೂಡ ಬಳಸ್ಕೋಬೋದು. ಬರೀ ಶೇಂಗಾದಿಂದ ಮಾಡಿದ್ರೆ ಕೂಡ ತುಂಬ ರುಚಿಯಾಗಿರುತ್ತೆ. ಆ ಎಳ್ಳನ್ನು ಸೇರಿಸ್ಕೊಂಡ್ರೆ ಇನ್ನೂ ಸ್ವಲ್ಪ ರುಚಿ ಎಕ್ಸ್ಟ್ರಾ ಆಗುತ್ತೆ ಅಂತ ಅಷ್ಟೇ. ಇದನ್ನು ಕೂಡ ಚಟಪಟ ಅನ್ನೋವರೆಗೂ ನಾನು ಹಾಗೆಯೇ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಕಂಪ್ಲೀಟಾಗಿ ಇದು ಕೂಡ ಆಗಿದೆ. ಅಷ್ಟರಲ್ಲಿ ಏನು ಶೇಂಗಾನ ಹುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ನೀಟಾಗಿ ಸಿಪ್ಪೆನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ನಾನು ಸಿಪ್ಪೆ ತೆಗೆದಿರೋ ಅಂತಹ ಶೇಂಗಾನ ಸೇರಿಸ್ಕೊಳ್ತಾ ಇದ್ದೀನಿ.
ಹಾಗೆ ಅದರೊಳಗಡೆನೆ ಅದೇ ಬೌಲ್ನಲ್ಲಿ ನಾನು ಮುಕ್ಕಾಲು ಬೌಲಷ್ಟು ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಅರ್ಧ ಬೇಕಾದರೂ ಸೇರಿಸ್ಕೋಬೋದು, ಇದಕ್ಕಿಂತ ಜಾಸ್ತಿ ಸೇರಿಸ್ಕೋಬೇಡಿ. ಬೆಲ್ಲ ಇದೆ ಜಾಸ್ತಿ, ಇದಕ್ಕಿಂತ ಜಾಸ್ತಿ ಸೇರಿಸ್ಕೊಂಡ್ರೆ ನೀವು ತುಂಬ ಜಾಸ್ತಿ ಆಗುತ್ತೆ. ಕಡಲೆ ಬೀಜ ಎಷ್ಟು ತೊಗೊಂಡಿರ್ತೀರೋ ಅದರ ಅರ್ಧದಷ್ಟು ಅಥವಾ ಮುಕ್ಕಾಲಷ್ಟು ಸೇರಿಸ್ಕೊಳ್ಳಿ. ಹುರಿದಿರೋ ಅಂತಹ ಎಳ್ಳನ್ನು ಕೂಡ ಅದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು 3ರಿಂದ 4ರಷ್ಟು ನಾನು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ, ಸಿಪ್ಪೆ ಸಮೇತ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನೀಟಾಗಿ ತರಿ ತರಿಯಾಗಿ ರುಬ್ಕೋಬೇಕು, ಫೈನ್ ಪೌಡ್ರಾಗಿ ಬೇಡ, ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ಇವಾಗ ನೋಡಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ ನಿಮಗೆ ತೋರಿಸ್ತೀನಿ ಇವಾಗ ಯಾವ ರೀತಿ ನಾನು ಗ್ರೈಂಡ್ ಮಾಡಿದ್ದೀನಿ ಅಂತ. ಇಷ್ಟು ಗ್ರೈಂಡ್ ಆಗಿದ್ದರೆ ಸಾಕು, ತುಂಬ ಪೌಡರ್ ಥರ ಏನು ಬೇಡ, ಇಷ್ಟು ಗ್ರೈಂಡ್ ಆಗಿದ್ದರೆ ಸಾಕು. ಇವಾಗ ಒಂದು ಬೌಲ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡೆ. ಕಡಲೆ ಬೀಜ ಮತ್ತು ಬೆಲ್ಲ ಆಗಿರೋದ್ರಿಂದ ಮಿಕ್ಸಿಗೆ ಹಾಕಿದ್ದಾಗ ಅದು ಗಂಟು ಗಂಟು ಥರ, ಉಂಡೆ ಉಂಡೆ ಥರ ಆಗಿರುತ್ತೆ. ಅದನ್ನೆಲ್ಲ ನೀಟಾಗಿ ಕೈಯಿಂದ ಬಿಡಿಸ್ಕೊಂಡು ಪೌಡರ್ ಥರ ಮಾಡ್ಕೊಳ್ಳಿ. ಇವಾಗ ನಾನು ನೋಡಿ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು, ಬಿಸಿ ನೀರನ್ನು, ಚೆನ್ನಾಗಿ ಕುದ್ದಿರೋ ಅಂಥ ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕೆಂದರೆ ತುಂಬ ತೆಳು ಆಗುತ್ತೆ. ನಾನು ಎಷ್ಟು ನೀರನ್ನು ಹಾಕ್ಕೊಂಡೆ ಅಂತ ನೀವೇ ನೋಡಿದ್ರಿ. ಇದು ಕಂಪ್ಲೀಟಾಗಿ ಅದೆಲ್ಲ ಸ್ಟಫಿಂಗಿಗೂ ಆಗೋಗುತ್ತೆ. ಇವಾಗ ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ತಣ್ಣೀರನ್ನ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ, ಬಿಸಿ ನೀರನ್ನೇ ಹಾಕ್ಕೊಳ್ಳಿ. ಇವಾಗ ಈ ರೀತಿ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಕೈಯಿಂದ. ಅದು ಕಡಲೆ ಬೀಜ ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ನೀರನ್ನ ಬೇಗ ಹೀರ್ಕೊಂಡ್ಬಿಡುತ್ತೆ, ತೆಳು ಆಗುತ್ತೆ. ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ನೋಡಿ ಪರ್ಫೆಕ್ಟಾಗಿ ಆಗಿದೆ. ಈ ರೀತಿ ನಾನು ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ನೀವು ಹೋಳಿಗೆ ಅಗಲ ಮಾಡ್ತೀರ ತುಂಬ ಅಂದರೆ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ. ಈ ರೀತಿ ನಾನು ಇಷ್ಟು ದಪ್ಪ ಉಂಡೆಗಳನ್ನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಉಳಿದಿರೋ ಅಂತಹ ಎಲ್ಲ ಉಂಡೆಗಳನ್ನು ನಾನು ಸ್ಟಫಿಂಗಿಂದ ರೆಡಿ ಮಾಡಿಕೊಂಡೆ. ಇವಾಗ ನೋಡಿ ಉಂಡೆಗಳೆಲ್ಲ ರೆಡಿಯಾಗಿದೆ. ಇವಾಗ ನಾನು ಮೈದಾ ಹಿಟ್ಟು ಕೂಡ 2 ಅವರ್ ಆಗಿತ್ತು. 2 ಅವರ್ಗಿಂತ ಜಾಸ್ತಿ ನೆನೆದ್ರೂ ತೊಂದರೆ ಇಲ್ಲ. ಇವಾಗ ನೋಡಿ ಈ ರೀತಿ ಚಪಾತಿ ಹಿಟ್ಟಿನ ಅದಕ್ಕೆ ಇದು ರೆಡಿಯಾಗಿದೆ. ಇವಾಗ ಚಪಾತಿ ಲಟ್ಸೋದು ಮಣೆ ಹಾಗೂ ರತಿಡಿ ಇರುತ್ತೆ ಅಲ್ವ, ಅದನ್ನು ತಗೊಂಡು ಸ್ವಲ್ಪ ನೀವು ಒಬ್ಬಟ್ಟನ್ನು ಹೇಗೆ ಇದು ಮಾಡ್ತೀರಾ ನೋಡಿ, ಹಿಟ್ಟನ್ನು ತಗೊಂಡು ಆ ರೀತಿ ತಗೊಂಡು ಮೈದಾ ಹಿಟ್ಟನ್ನು ಕೈನಲ್ಲಿ ಒಂದ್ಸಲ ನೀಟಾಗಿ ಮಾಡಿಕೊಂಡು ಈ ರೀತಿ ಅಗಲವಾಗಿ ಶೇಪ್ನ ಮಾಡ್ಕೊಳ್ಳಿ. ಬೇಕು ಅಂದರೆ ಕೈಗೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೋದು, ತೊಂದರೆ ಇಲ್ಲ ಅಂಟುತ್ತಿದೆ ಅಂತ ಅಂದರೆ. ಈ ರೀತಿ ಬೆರಳಿನಿಂದ ಅಗಲವಾಗಿ ಮಾಡಿಕೊಂಡು ನಾನು ಸ್ಟಫಿಂಗ್ ಉಂಡೆನ ಏನು ಶೇಂಗಾದು ಉಂಡೆ ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ ನಾನು.
ಈ ರೀತಿ ನೀಟಾಗಿ ಸೇರಿಸ್ಕೊಂಡು ಈ ರೀತಿ ಕೈಯಿಂದ ಒಂದ್ಸಲ ಪ್ರೆಸ್ ಮಾಡ್ಕೊಳ್ಳಿ ಅಗಲವಾಗಿ. ಶೇಂಗಾ ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವಾ, ಎಲ್ಲ ಕಡೆ ಸ್ಪ್ರೆಡ್ ಆದರೆ ನೀಟಾಗಿ ನಮಗೆ ಅರಿಯೋದಕ್ಕೆ ಸಿಗುತ್ತೆ ಅಂತ. ಇವಾಗ ನೋಡಿ ಕಂಪ್ಲೀಟಾಗಿ ಈ ಥರ ಆಗಿದೆ. ಇದಕ್ಕೆ ನಾನು ಎರಡೂ ಸೈಡು ಕೂಡ ಮೈದಾ ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟಿಂದ ಡಿಪ್ ಮಾಡ್ಕೊತಾ ಇದ್ದೀವಿ. ಚಪಾತಿನ ಯಾವ ರೀತಿ ನಾವು ಹರ್ಕೊತೀವೋ ಅದೇ ರೀತಿ ಮೈದಾ ಹಿಟ್ಟನ್ನು ಎರಡು ಸೈಡೂ ಮಿಕ್ಸ್ ಮಾಡಿಕೊಂಡು ಹರ್ಕೊಳ್ತಾ ಇದ್ದೀನಿ. ಇದನ್ನು ಚಪಾತಿ ಹಿಟ್ಟಲ್ಲಿ ಕೂಡ ಮಾಡ್ಬೋದು ನೀವು. ಮೈದಾ ಹಿಟ್ಟು ಬೇಡ ಅಂತ ಅಂದರೆ ಇದನ್ನು ಚಪಾತಿ ಹಿಟ್ಟಲ್ಲಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ಗೋಧಿ ಹಿಟ್ಟಲ್ಲಿ ಅದು ಕೂಡ ಮಾಡ್ಬೋದು. ಬಟ್ ಮೈದಾ ಹಿಟ್ಟಿಂದ ಮಾಡಿದ್ರೆ ಸ್ವಲ್ಪ ರುಚಿ ಇರುತ್ತೆ. ಒಬ್ಬಟ್ಟು ಅಂದರೆ ಆಲ್ಮೋಸ್ಟ್ ಎಲ್ಲರೂ ಮೈದಾ ಹಿಟ್ಟನ್ನೇ ಬಳಸ್ತಾರೆ. ನೋಡ್ತಾ ಇದ್ದೀರಾ ಎಷ್ಟು ಅಗಲವಾಗಿ ಹರಿತೀವೋ ಅಷ್ಟು ಅಗಲವಾಗಿ ಬರುತ್ತೆ. ಇದನ್ನು 15 ದಿನದವರೆಗೂ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದು ನೋಡಿ ಕಂಪ್ಲೀಟಾಗಿ ಅರ್ದು ನಾನು ರೆಡಿ ಆಯಿತು. ತವೆ ಕೂಡ ಇಟ್ಟಿದ್ದೆ, ಅದು ಕೂಡ ಇಲ್ಲಿ ಬಿಸಿ ಆಗಿತ್ತು. ಸ್ವಲ್ಪ ಎಣ್ಣೆನ ಸರ್ವಿ ಅದಕ್ಕೆ ಹೋಳಿಗೆನ ಹಾಕ್ಕೊಂಡೆ. ಅದ್ರ ಮೇಲ್ಗಡೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಳ್ಳಿ. ಪೂರಿ ಹೇಗೆ ಉಬ್ಬಿ ಬರುತ್ತೋ ಆ ರೀತಿ ಉಬ್ಬಿ ಬರುತ್ತೆ. ತುಂಬ ಬೇಗನೆ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಒಂದೇ ರೀತಿ ತೊಗರಿಬೇಳೆ ಒಬ್ಬಟ್ಟು, ಕಾಯಿ ಹೋಳಿಗೆ ಈ ರೀತಿ ತಿಂದು ಬೇಜಾರಾಗಿದ್ದಾಗ ಇದು ಯಾವುದಾದ್ರೂ ಹಬ್ಬಗಳಲ್ಲೇ ಮಾಡಬೇಕು ಅಂತ ಏನಿಲ್ಲ, ನಾವು ಫ್ರೀ ಆಗಿದ್ದಾಗ ಯಾವಾಗ ಬೇಕಿದ್ರೂ ಮಾಡಿಕೊಂಡ್ರೆ 10ರಿಂದ 15 ದಿನದವರೆಗೂ ಇಟ್ಕೊಂಡು ತಿನ್ಬೋದು ನಾವು.
ಅದೇ ರೀತಿ ನಾನು ಉಳಿದಿರೋ ಅಂತಹ ಎಲ್ಲ ಶೇಂಗಾ ಹೋಳಿಗೆಗಳನ್ನ ಮಾಡಿಕೊಂಡೆ. ತುಂಬಾ ಕ್ವಿಕ್ಕಾಗಿ ಆಗೋಗುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ನೀವು ಕೂಡ ಖಂಡಿತ ಟ್ರೈ ಮಾಡ್ಬೋದು.
ತುಂಬಾ ಪರ್ಫೆಕ್ಟಾಗಿ ಹಾಗೂ ರುಚಿಯಾಗಿರುವಂತಹ ಶೇಂಗಾ ಹೋಳಿಗೆ ರೆಡಿ ಆಯಿತು. ನೋಡ್ತಾ ಇದ್ದೀರಾ ಎಷ್ಟು ತೆಳುವಾಗಿ ಬಂದಿದೆ ಅಂತ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ತಿನ್ನೋದಕ್ಕಿನ್ನ ರುಚಿಯಾಗಿತ್ತು. ಖಂಡಿತ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನಗಂತೂ ರುಚಿ ತುಂಬಾ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.